ಓಕೆ, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ದಿವಸ ಪೀಪ್ ಹೋಲ್ ಅಂದರೆ ಇಣುಕು ರಂಧ್ರ ಅಂದರೆ ಏನು, ಇದು ಬಾಯ್ಲರಲ್ಲಿ ಎಲ್ಲಿರುತ್ತೆ ಅಂತಕ್ಕಂಥ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಾನು ಫರ್ನೇಸ್ ಮುಂದ್ಗಡೆ ಇದ್ದೀನಿ ಇವಾಗ. ಅಂದರೆ ಫರ್ನೇಸ್ ಫ್ಲೋರಿಂಗಲ್ಲಿ ಪ್ರತಿಯೊಂದು ಡೋರ್ ಏನು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನಾಲ್ಕು ಡೋರ್ ಇದೆ. ಈ ಡೋರ್ಗಳು ಬಂದುಬಿಟ್ಟು ಏನಂತಂದರೆ ಫೈರ್ ಡೋರ್ ಅಂತಲೇ ಕರೀತಾರೆ ಇವಕ್ಕೆ. ಸೊ ಇದನ್ನು ನಾವು ಏನಾದರೂ ಬಾಯ್ಲರ್ ಒಳಗಡೆ ಪ್ರಾಬ್ಲಮ್ ಆದರೆ ಇಲ್ಲ ವೆಟ್ ಬಗ್ಗೆಸ್ ಏನಾದರೂ ರಿಸೀವ್ ಮಾಡಿದ್ರೆ ಪೋಕಿಂಗ್ ಮಾಡೋ ಸಲುವಾಗಿ ಯೂಸ್ ಮಾಡ್ತೀವಿ. ಆವಾಗ ಈ ಡೋರ್ಗಳನ್ನು ತೆಗೆದು ನಾವು ಪೋಕಿಂಗನ್ನು ಮಾಡ್ತೀವಿ. ಬಟ್ ಏನಂತಂದರೆ ಈ ಪ್ರತಿಯೊಂದು ಡೋರ್ ಮೇಲ್ಗಡೆ ಏನಂತಂದರೆ ಒಂದು ಚಿಕ್ಕದಾದಂಥ ಹೋಲ್ ಕೊಟ್ಟಿದ್ದಾರೆ, ನೋಡ್ತಾ ಇದ್ರಲ್ಲ ಸೆಂಟ್ರಲ್ಲಿ. ಸೊ ಇದು ಈ ಹೋಲು ಏನಕ್ಕೆ ಕೊಟ್ಟಿರ್ತಾರೆ ಅಂತಂದರೆ ನಮ್ಮದು ಫರ್ನೇಸ್ ಕಂಡೀಷನ್ ಯಾವ ರೀತಿ ಇದೆ, ಅದರಿಂದ ಫೈರಿಂಗ್ ಯಾವ ರೀತಿ ಆಗ್ತಾಯಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಳೋಕ್ಕೆ ನಮಗೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನೋಡ್ತಾ ಇದ್ರಲ್ಲಿ ನೀವು ಈ ಒಂದು ಚಿಕ್ಕದಾದಂಥ ಹೋಲು, ಅದರ ಮೇಲ್ಗಡೆ ಒಂದು ಒಂದು ಡೋರ್ನು ಕೊಟ್ಟಿದ್ದಾರೆ, ಒಂದು ಚಿಕ್ಕದಂಥ ಒಂದು. ಸೊ ಅದನ್ನು ನಾವು ಮತ್ತೆ ಕ್ಲೋಸ್ ಮಾಡಿಬಿಡ್ಬೇಕು ಅದಾದಮೇಲೆ. ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಒಂದು ಪೀಪ್ ಹೋಲ್ ನಿಮಗೆ ಗೊತ್ತಾಗುತ್ತೆ ಅಂತ. ಸೊ ಇದಾದಮೇಲೆ ಇಲ್ಲಿ ಸೈಡಲ್ಲೂ ಕೂಡ ಮತ್ತು ಸೂಪರ್ ಹೀಟರ್ ಝೋನಲ್ಲೂ ಕೂಡ ಈ ಥರ ಒಂದು ಇದು ಕೊಟ್ಟಿರ್ತಾರೆ, ಪೀಪ್ ಹೋಲ್ ಕೊಟ್ಟಿರ್ತಾರೆ. ಇದಕ್ಕೆ ಎಸ್ ಎ ಆರ್ ಕನೆಕ್ಷನ್ ಕೊಟ್ಟಿರ್ತಾರೆ. ಮತ್ತು ಇದನ್ನು ಬಾಯ್ಲರ್ ಇನ್ಸ್ಪೆಕ್ಟರ್ ಬಂದಾಗ ಈ ಒಂದು ಇನ್ಸ್ಪೆಕ್ಷನ್ ಏನು ಪೀಪ್ ಹೋಲ್ ಇದೆಯಲ್ಲ, ಇದನ್ನು ಹ್ಯಾಂಡಲ್ನ ಆಪ್ರೇಟ್ ಮಾಡಿ ಫ್ಲೇಮ್ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಅವರು ನೋಡೋ ನೋಡ್ತಾ ಇರ್ತಾರೆ ಬಂದಾಗ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಯಾವ ರೀತಿ ಒಂದು ಪೀಪ್ ಹೋಲ್ ಇದೆ ಅಂತಕ್ಕಂಥದ್ದನ್ನು ನೀವು ಕಂಡುಹಿಡಿಬೇಕಾಗುತ್ತೆ.